Shivananda, M L A Shivananda. ಲೇ ಶಿವ್ಯಾ, ನೀನು ಎಮ್ ಎಲ್ ಎ ಆದ ತಕ್ಷಣ ಸರ್ಕಾರವೇನು ನಿಮ್ಮ ಅಪ್ಪನ ಮನೆ ಆಸ್ತಿ ಎಂದು ತಿಳ್ಕೊಂಡಿದ್ದೀಯಾ ಮಗನ? ನೀನು ಎಮ್ ಎಲ್ ಎ ಆದ ಬಂದ ತಕ್ಷಣ ನಿನಗೆ ಬೇಕಾಗಿರುವ ಡಿ ಸಿ ಇನ್ಸ್ಪೆಕ್ಟರ್ಗಳನ್ನು ವರ್ಗಾವಣೆ ಮಾಡಿಸಿ, ನನಗೆ ಬೇಕಾಗಿರುವವರನ್ನು ಟ್ರಾನ್ಸ್ಫರ್ ಮಾಡಿಸಿ, ನಿನಗೆ ಬೇಕಾಗಿರುವ ಆಫೀಸರ್ಗಳನ್ನ ಕರೆದುಕೊಂಡು ಬಂದಿದ್ದೀಯಲ್ಲ. ಈಗ ನೀನು ಗೆದ್ದೆ ಅಂದ ಅಹಂಕಾರದಿಂದ ಮೆರಿಬೇಡ. ಇನ್ನು ಮುಂದೆ ಶುರುವಾಯ್ತೆಂದು ತಿಳಿದುಕೋ ಮಗನೇ, ಈ ಆದಿಶೇಷನ ರಣರಂಗದ ಆಟ.
ಅಣ್ಣ, ಈಗ ಹೊಸದಾಗಿ ಬರುವ ಅದೇ ಡಿ ಸಿಯನ್ನು ನಮಗೆ ಹಣದ ಆಸೆಯನ್ನು ಹಚ್ಚಿ ಹೊಸದಾಗಿ ಬರುವ ಡಿ ಸಿಯನ್ನು ನಮ್ಮ ಪರ ಮಾಡಿಕೊಳ್ಳಬೇಕಣ್ಣ, ನಮ್ಮ ಪರ ಮಾಡಿಕೊಳ್ಳಬೇಕು.
ದಣ್ಯರ, ಈಗೇನು ಹೊಸ ಡಿ ಸಿ ಬರಕುಂತಾರಲ್ರಿ, ಅವನು ಏನಾರ ಮಾಡಿ ಒಂದು ಸ್ವಲ್ಪ ಚಾಚಿ ನಮ್ಮ ಪರವಾಗಿ ಮಾಡ್ಕೊಂಬಿಟ್ರ ಮುಂದ ನಮ್ಮ ಕೆಲಸ ಸುಲೂಸಾಗಿ ನೋಡ್ಕೊಂಡ್
ಆ ಇನ್ಸ್ಪೆಕ್ಟರ್ನನ್ನು ನಮ್ಮ ವಶ ಮಾಡಿಕೊಳ್ಳಲೇಬೇಕು.
ನರಸಿಂಹ, ನೀನೇಕೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತೀಯ? ಅಲ್ಲೋ, ಎಂತೆಂಥವ್ರಿಗೆ ಪಂಗನಾಮ ಹಾಕಿದ ದೇಹ ಇದು, ಏನ್ ಅವನು ಬಿಡ್ತೇನಾ? ನೀನೇಕೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ತೀಯ? ನೋಡು, ಅವನು ಬಂದ ನಂತರ ಉಪಾಯದಿಂದ ಅವನನ್ನ ಸ್ವಾಗತ ಮಾಡಿ ಅವನಿಗೆ ಒಂದು ಮಾಲೆಯನ್ನು ಹಾಕೋಣ. ಮುಂದೆ ಏನು ಮಾಡಬೇಕನ್ನೋದನ್ನ ನಾನು ನೋಡ್ಕೊಳ್ತೇನೆ ಅದನ್ನ.
ಹಲೋ, ಯಾರೀ ನೀವು? ಗಲಾಟೆ ಮಾಡೋದನ್ನ ಮೊದಲು ನಿಲ್ಲಿಸಿ. ಈಗ ಬರುತ್ತಿರುವ ಜಿಲ್ಲಾ ಅಧಿಕಾರಿಗಳು ತುಂಬಾ ಸ್ಟ್ರಿಕ್ಟ್ ಇದ್ದಾರೆ, ಮೊದಲು ಹೊರಟೋಗಿ ಇಲ್ಲಿಂದ.
ಇನ್ಸ್ಪೆಕ್ಟರ್, ಓಹೋ, ನೀನಾ?
ಹೌದು ಕಣಲೆ, ನಾನೇ. ಈ ವಿಜಯ್ ಈಗ ಬರೀ ವಿಜಯ್ ಆಗಿ ಬಂದಿಲ್ಲ, ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಆಗಿ ನಿಮ್ಮ ಮುಂದೆ ಬಂದು ನಿಂತಿದ್ದಾನೆ.
ಕುಮಾರ, ಲೇ ವಿಜಯ್, ಮೈ ಮೇಲೆ ಕಾಕಿ ಇದೆ ಅಂದ ಮಾತ್ರಕ್ಕೆ ನೀನೇನು ಆ ಎಸ್ ಪಿ ಸಾಂಗ್ಲಿ ಏನೆಂದು ಬಯಸಬೇಡ ಮಗನೇ.
ನಿನ್ನಂತ ಎಷ್ಟೋ ನಿನ್ನಂತ ಎಷ್ಟೋ ಸಂಧಿಯನ್ಗಳು ಈ ಸಲಗನ ಮುಂದೆ ಆ ಸ್ಮಶಾನ ಕಟ್ಟಿರುವ. ಇನ್ನು ನೀನ್ ಯಾವ ಲೆಕ್ಕಲೇ ನನಗೆ?
ಏ ಸಲಗ, ನೀನು ಬಾಯಿಗೆ ಬಂದಾಗೆ ಮಾತನಾಡೋದಕ್ಕೆ ಇದೇನು ನಿಮ್ಮ ಅಪ್ಪನ ಮನೇನೂ ಅಲ್ಲ, ಈ ನಿಮ್ಮ ಎಂ ಎಲ್ ಎ ಮನೇನೂ ಅಲ್ಲ, ಜಿಲ್ಲಾಧಿಕಾರಿ ಕಚೇರಿ ಅನ್ನೋದನ್ನ ಸ್ವಲ್ಪ ನೆನಪಿನಲ್ಲಿ ಇಟ್ಕೊಂಡು ಮಾತನಾಡಿ.
ತಾಡ್ರಿ ಪೊಲೀಸಪ್ಪ, ಬರೋದ ಈ ಬಂದಿದೆ ಆಗಲ ಶುರು ಮಾಡಿದೆ ನಿಂದ ಹಳೆ ಕತಿನ. ನೋಡ್ತಮ್ಮ, ನೀ ಚಂದ ಈ ಊರಾಗ ಚಂದ ಬಾಳೆ ಮಾಡ್ಕೊಂಡು ಚಂದ ಬದುಕು ಮಾಡ್ಕೊಂಡು ಹೋಗ್ಬೇಕಂದ್ರ ಇಲ್ಲಿ ನಮ್ಮ ದಣ್ಯರ ಅದಾರ ನೋಡು, ಅವರು ಬೇಕಾದಷ್ಟು ಕೊಡ್ತಾರ ತಮ್ಮ, ಬೇಕಾದ ಕಂಡ್ಕೊ ಹೋಗು, ನೀನು ಉದ್ದಾರ್ಕಿದಿ.
Stop it, nonsense. ನೀವು ಹೇಳಿದ ಹಾಗೆ ಕೇಳ್ಕೊಂಡಿರೋದಕ್ಕೆ ನನ್ನೇನೇನು ಆ ಶಿವಣ್ಣನ ತಮ್ಮ ಹಳೆ ವಿಜಯ್ ಅಂತ ತಿಳ್ಕೊಂಡಿದ್ದೀರಾ?
ಅಯ್ಯಯ್ಯಪ್ಪ, ಇಂಗ್ಲೀಷ್ ನಮ್ಗೆ ಇಂಗ್ಲೀಷ್ ಬರಲ್ಲ, ಬರ್ತಾವನ್ರಿ
ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅನ್ನೋದನ್ನ ನಿಮ್ಮ ನೆನಪಿನಲ್ಲಿ ಇಟ್ಕೊಂಡು ಮಾತನಾಡಿ.
ನೋಡಿದಲ್ಲಿ ಹಿಂಗಂತಾರ.
ಹೆಚ್ಚಿಗೆ ಮಾತನಾಡಿದ್ರೆ ಇದೇ ನನ್ನ ಬೂಟ್ಗಾಲಿಂದ ಒದ್ದು ನಿಮ್ಮನ್ನ ಕಾ ಕಂಬಿ ಒಳಗೆ ಹಾಕ್ಬೇಕಾಗುತ್ತದೆ.
ಲೇ ಖಾದಿ ಹಾಕಿದ ಕಂತ್ರಿ ನಾಯಿ ನನ್ನ ಮಗನ, ನೀನು ಕಾಕಿ ಹಾಕಿದ ಮಾತ್ರಕ್ಕೆ ಸರ್ಕಾರವೇ ನಿಮ್ಮ ಅಪ್ಪನ ಮನೆ ಎಂದು ತಿಳ್ಕೊಂಡಿಲ್ಲ. ಇನ್ಸ್ಪೆಕ್ಟರ್, ನೀನು ಕಾಕಿ ಹಾಕಿದ ಇನ್ಸ್ಪೆಕ್ಟರ್ ಆದ್ರ ನಾನು ನಿಮ್ಮನ್ನ ಖರೀದಿ ಮಾಡಿಕೊಳ್ಳುವ ಕಲರ್ ಖಾದಿ ಇದು. ಆ
ಮಿಸ್ಟರ್ ಆದಿಶೇಷ, ನಿನ್ನಂತ ಅದೆಷ್ಟೋ ರಾಜಕೀಯದ ಕಾದಿಗಳು ನಮ್ಮಂತ ಕಾಕಿ ಕೈನಲ್ಲಿ ಸಿಕ್ಕಾಕಿಕೊಂಡು ಕತ್ತಲ ಕೋಣೆಯಲ್ಲಿ ರಾತ್ರಿ ಇಡೀ ನಿದ್ದೆ ಇಲ್ಲದೆ ರಾಗಿ ಮುದ್ದೆ ಮುರಿದ ಅದೆಷ್ಟೋ ರಾಜಕೀಯದ ನಾಯಿಗಳು ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ ಅನ್ನೋದನ್ನ ಸ್ವಲ್ಪ ನೆನಪಿನಲ್ಲಿ ಇಟ್ಕೊಂಡು ಮಾತಾಡು.
ಲೇ ಪೊಲೀಸ್ ನಾಯಿ, ಮೈ ಮೇಲೆ ಕಾಕಿ ಇದೆ ಅಂದ ಮಾತ್ರಕ್ಕೆ ಸಿಕ್ಕಾಪಟ್ಟಿ ಮಾತಾಡ್ಬೇಡ ಮಗನೇ. ಇದು ನನ್ನೂರು, ನನ್ನ ಏರಿಯಾ. ನಿನಗೆ ಪ್ರಮೋಷನ್ ಕೊಟ್ಟು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದು ನಿನ್ನ ಡಿಪಾರ್ಟ್ಮೆಂಟೇ. <laughs> ಆದ್ರೆ ಇಲ್ಲಂತ ನಿನ್ನಂತ ಕಾಕಿಗೆ ಮಾವನಾಗಿ ಮೇರ್ತಾ ಇರೋದು ನಾನು ರಾಜ್ ಮತ್ತು ರಾಜ್. <laughs>
ಇನ್ಸ್ಪೆಕ್ಟರ್ ಸಾಹೇಬ್ರೆ, ಡಿ ಸಿ ಸಾಹೇಬ್ರು ಬಂದ್ರು, ಬಂದಾಯ್ತು.
ಸರ್, ಈ ಜಿಲ್ಲೆಗೆ ಹೊಸದಾಗಿ ಬಂದಿರುವ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅಂತ.
ಓಹೋ, inspector Vijay Kumar. Okay okay. ಏನಿದೆಲ್ಲ ಗದ್ದಲ? ಯಾರು ಇವರೆಲ್ಲ?
ಅದೇ ಸರ್, ನೀವು ಬರೋ ದಾರಿಯನ್ನೇ ಕಾಯ್ತಾ ನಿಮ್ಮನ್ನ ಸ್ವಾಗತಿಸ್ಬೇಕಂತ ಬೆಳಗ್ಗಿನಿಂದ ಇಲ್ಲೇ ಕಾಯ್ತಾ ಇದ್ದಾರೆ. ಇವರು ನಮ್ಮೂರಿನ ಮಾಜಿ ಎಂ ಎಲ್ ಎ.
ಓ ಹೌದಾ,
ನಮಸ್ಕಾರ ಹೊಸ ಡಿ ಸಿ ಸಾಹೇಬ್.
ನಮಸ್ಕಾರ.
ನನ್ನ ಹೆಸರು
ಶೇಷ, ಆದಿಶೇಷ.
ಸಾಹೇಬ್ರ ಸಾಹೇಬ್ರ, ನಾವು ನಿಮ್ಮ ಹೆಸರು ಕರೆಕ್ಟ್ ಹೇಳ್ತಾರ ಅಂದ್ರ ಅಬ್ಬಾ ಇವ್ರು ಯಾಕ ನನಗೆ ಯಾಕ ಮಂದ್ ಮಂದ್ ಕಾಣಕ್ ಕುಂತಾರ ಏನ್ರಿ?
ಮಿಸ್ಟರ್ ಕುಟ್ಟಪ್ಪ, ನಾನ್ ನಾನು ಈ ಊರಿಗೆ ಡಿ ಸಿ ಆಗಿ ಬರ್ಬೇಕಾದ್ರೆ ಈ ಊರಿನ ಬಗ್ಗೆ ಎಲ್ಲ ತಿಳ್ಕೊಂಡೇ ಇಲ್ಲಿ ಬಂದಿದ್ದೀನಿ.
ಅಯ್ಯಪ್ಪ, ನನ್ನ ಹೆಸರು ಇದ್ದಂಗೆ ಹೇಳಕ್ ಕುಂತಾರ ಇವ್ರು ಯಾಕ? ಹಾ ಅಬಾ ಅಬಾ ಅಬಾ, ಇದೇನ್ರಿ ಸಾಹೇಬ್ರ, ನಮ್ಮ ಹೆಸರು ನಮ್ಮ ದನ್ಯರ ಹೆಸರು ಅಲ್ದ ಎಲ್ಲಾದು ಹೇಳಕ್ ಕುಂತಿದ್ದಿ ಅಂದಂಗ ನಿಮ್ಮ ಊರು ಯಾವ ಊರ್ರಿ ಸಾಹೇಬ್ರ?
ಸರ್, ನಾನು ಆದಿಶೇಷನ ತಮ್ಮ.
ಸಲಗ, ಒಂಟಿ ಸಲಗ ಅಂತಾನೂ ನನಗೆ ಗೊತ್ತು. ಹಾಗೆ ಇವನು ನಿಮ್ಮ ಕೈ ಕೆಳಗೆ ಕೆಲಸ ಮಾಡೋ ನರಸಿಂಹ ಅಂತಾನೂ ನನಗೆ ಚೆನ್ನಾಗಿ ಗೊತ್ತು.
ಇರಲೇಬೇಕು ಡಿ ಸಿ ಸಾಹೇಬ್ರೆ, ನಮ್ಮ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತೇ ಇರಲೇಬೇಕು. ಅಂದಾಗ ತಾನೇ ನಮ್ಮ ನಿಮ್ಮ ಮಧ್ಯ ಬಾಂಧವ ಉಕ್ಕಿ ಹರಿಲಿಕ್ಕೆ ಸಾಧ್ಯ.
ಹೌದು ಡಿ ಸಿ ಸಾಹೇಬ್ರೆ, ನಮಗೆ ಸುಂದ ಹೌದು ಡಿ ಸಿ ಸಾಹೇಬ್ರೆ, ನಮಗೆ ತುಂಬಾ ಸಂತೋಷವಾಗಿದೆ. ನೀವು ನಮ್ಮ ರೂಪಲ್ಲಿ ಅಂತ ತಿಳಿದುಕೊಳ್ಳಿ.
ಸಾಹೇಬ್ರ, ನಮ್ಮ ಬಗ್ಗೆ ಎಲ್ಲ ಹೇಳಿದ್ರಿ, ಆದ್ರೆ ನಿಮ್ಮ ಬಗ್ಗೆ ನಮ್ಗೆ ಗೊತ್ತಾಗ್ಲಿಲ್ಲ. ಅದಕ್ಕ ನಿಮ್ಮೂರು ಯಾವ ಊರು, ನಿಂದ ಹೆಸರು ಏನು ಅನ್ನೋದು ಒಂದು ಸ್ವಲ್ಪ ಗೊತ್ತಾಗಿದ್ರಿ ಸಾಹೇಬ್ರ, ನಾವು ಒಂದ್ ಸ್ವಲ್ಪ ತಿಳ್ಕೊತಿದ್ವಿ, ಇಲ್ಲಿ ಕುಂತಾರು ತಿಳ್ಕೊತಿದ್ರು.
ತುಮ್ ತುಂಬಾ ಸಂತೋಷ ಡಿ ಸಿ ಸಾಹೇಬ್ರಿ.
ಹ್ಞೂ
ನಮ್ಮ ಬಗ್ಗೆ ಇಷ್ಟೆಲ್ಲ ತಿಳಿದುಕೊಂಡಿರುವ ನೀವು ನಿಮ್ಮ ಪರಿಚಯ ನಮಗಾಗ್ಬೇಕಲ್ಲ. ಅಂದ ಹಾಗೆ ತಾವು
ಕುಟ್ಟಪ್ಪ, ಅದನ್ನ ತಿಳ್ಕೊಳ್ಳೋ ಧೈರ್ಯ ಗುಂಡಿಗೆ ಅನ್ನೋದು ನಿಮ್ಮಲ್ಲಿದೆ ಅಂದ್ರೆ ನಾನು ಹೇಳೋದಕ್ಕೆ ರೆಡಿ.
ಓಯಪ್ಪ, ಆಯ್ತು ಆಯ್ತ್ರಿ ಆಯ್ತ್ರಿ, ಹ್ಞೂ ಹೇಳ್ರಿ ಹೇಳ್ರಿ.
ಸರಿ, ಹಾಗಾದ್ರೆ ನಾನು ಬೇರೆ ಯಾರು ಅಲ್ಲ, ನಾನು ಕೂಡ ಇದೇ ಜಿಲ್ಲೆಯಲ್ಲಿ ಹುಟ್ಟಿ ಇದೇ ಊರಿನಲ್ಲೇ ಬೆಳೆದವನು.
ಅಯ್ಯಪ್ಪ, ಇಲ್ಲಿ ಯಾರ್ರೀ ಅಪ್ಪ?
ಇವಾಗ ಸದ್ಯಕ್ಕೆ ಎಂ ಎಮ್ ಎಲ್ ಎ ಆಗಿದ್ದಾರಲ್ಲ, ಹಸಿವು ನೀಗಿಸುವ ಹರಿಕಾರ ಎಂದು ಬಿರುದು ಪಡೆದರು
ದೇವೇಂದ್ರ ಅಣ್ಣನ ಮಗ ಹಾ, ಅವ ಶಿವಣ್ಣ.
ಶಿವಣ್ಣ. ಆ ಶಿವಣ್ಣನ ತಮ್ಮ ವಿಷ್ಣುವರ್ಧನ್ I A S.
ಯಾರು? ಶಿವಣ್ಣನ ತಮ್ಮ ವಿಷ್ಣುನ ನೀವು?
ಮನೆ ಸತ್ತಲ್ಲ ಯಪ್ಪ, ನಾವು ಕುಂದಿದ್ವಿ.
ಸಾಧ್ಯವಿಲ್ಲ. ಸತ್ತವಾದ ಆ ಡಿ ಸಿ ಸಿ ಆ ವಿಷ್ಣು ಮತ್ತೆ ಬದುಕಿ ಬದುಕಿ ಬರಲು ಅದೆಂದಿಗೂ ಸಾಧ್ಯವಿಲ್ಲ ಎಂದು ತಿಳಿದುಕೋ. ಏಕೆಂದರೆ ನನ್ನ ಕೈಯಾರ ನಾನೇ ಕೊಂದು ನದಿಯಲ್ಲಿ ಬೀಸಾಡಿ ಬಂದಿದ್ದೇನೆ. ನೆವರ್, ಅವನು ಬದುಕಿ ಬರಲು ಮತ್ತೆ ಹುಟ್ಟಿ ಬರಲು ಅದೆಂದಿಗೂ ಸಾಧ್ಯವಿಲ್ಲ.
ಸಲಗ, ಅವತ್ತು ಸತ್ತಿದ್ದು ಬೇರೆ ಯಾರೋ ಕಣೋ, ಒಂದನೇ ಅವತಾರದ ವಿಷ್ಣು. ಈಗ ಇವನು ಮತ್ತೊಂದು ಅವತಾರ ಎತ್ ಬಂದಿದ್ದಾನೆ. ಆವತ್ತು ನೀನು ಬಿಸಾಕ್ ಹೋದಾಗ ಅಲ್ಲಿದ್ದ ಜನರೆಲ್ಲ ನಾನು ಉಸಿರಾಡ್ತಾ ಇದ್ದದ್ದನ್ನು ನೋಡಿ ಹೇಗೋ ನನ್ನನ್ನು ಆಸ್ಪತ್ರೆಗೆ ಸೇರಿಸಿ ಜೋಪಾನ ಮಾಡಿ ಬಿಟ್ಟು ಬಂದ್ರು. ಆಗ ಅಲ್ಲೇ ಇದ್ಕೊಂಡು ಓದಿ I A S ಮುಗಿಸ್ಕೊಂಡು ಡಿ ಸಿ ಆಗಿ ಈ ಊರಿಗೆ ಕಾಲಿಟ್ಟಿದ್ದೇನೆ ಕಣಲೇ.
ಅಲ್ರಿ, ಒಂದ್ ಸಾಮಾನ್ಯ ರೈತರ ಕುಟುಂಬದಾಗ ಹುಟ್ಟಿ ಒಬ್ಬ ಡಿ ಸಿ ಆಗ್ಯಾನ, ಒಬ್ಬ ನೋಡಿದ್ರೆ ಎಮ್ ಎಲ್ ಆಗ್ಯಾನ, ಒಬ್ಬ ನೋಡಿದ್ರೆ ಇನ್ಸ್ಪೆಕ್ಟರ್ಗೇನ, ಇದು ಸಾಧ್ಯ ಅಂತೀರೇನ್ರಿ ಇದನ್ನೇ?
ಏ ಮಿಸ್ಟರ್ ಕುಟ್ಟಪ್ಪ, ಯಾಕೆ ರೈತರ ಮನೆಯಲ್ಲಿ ಹುಟ್ಟಿದವರು ಡಿ ಸಿ ಆಗ್ಬಾರ್ದು, ಪೊಲೀಸ್ ಅಧಿಕಾರಿ ಆಗ್ಬಾರ್ದು ಅಂತ ಏನಾದರೂ ಕಾನೂನು ಇದೆಯಾ ಹೇಗೆ?
ಯಪ್ಪ ನಿಂತ ಕೇಳಿ ನನಗೆ ಒಂದಕ್ಕ ಬಂದವು. ಯಪ್ಪ ಬರ್ಕೊಂಡು ಗೊತ್ತಾಗ
ಹೋ, ಇನ್ನೊಂದ್ ಸ್ವಲ್ಪ ತಡ್ಕೋ, ಒಂದಕ್ಕೂ ಬರುತ್ತೆ ಎರಡಕ್ಕೂ ಬರುತ್ತೆ.
ಬರ್ಬೋದಪ್ಪ, ಬೆಳಕರೆ
ಮಿಸ್ಟರ್ ಆದಿಶೇಷ, ಇನ್ನು ಮುಂದೆ ಶುರುವಾಯ್ತು ಅಂತ ತಿಳ್ಕೊ, ರಣರಂಗದ ಮರಣ ಮೃದಂಗ. ಇನ್ಸ್ಪೆಕ್ಟರ್, ಈ ನಾಯಿಗಳೇನಲ್ಲ ಒದ್ದೋಡ್ಸ ಆ ಕಡೆ.
Yes sir.
ಲೇ ವಿಷ್ಣು, ಈಗ ಡಿ ಸಿ ಆಗಿದ್ದೇನೆಂದು ಸಿಕ್ಕಾಪಟ್ಟೆ ಹಾರಾಡ್ಬೇಡ ಮಗನೇ. ಮುಂದೆ ಈ ಸಲಗನ ಕೈಯಿಂದ ಅದೇಗ ತಪ್ಪಿಸಿಕೊಂಡು ಬದುಕುತ್ತೀಯೋ ಬದುಕಿ ತೋರಿಸ ಮಗನೇ. ಅಣ್ಣ ನಡೀರಿ ಹೋಗೋಣ.
ಅಣ್ಣ, ಇದೇನಣ್ಣ ವಿಚಿತ್ರ? ಈಗ ನಾನು ನೀನು ಬದುಕಿರು ಬಂದಿರುವುದು ನಿಜಾನೋ ಅಥವಾ ಸುಳ್ಳು?
ವಿಜಯ್, ನಾನು ಬದುಕಿರೋದು ನಿಜಾನೇ ಕಣಪ್ಪ. ವಿಜಯ್, ನಿನ್ನ ನಾ ಇನ್ಸ್ಪೆಕ್ಟರ್ ವೇಷದಲ್ಲಿ ನೋಡೋದಕ್ಕೆ ನನಗೆ ಎಷ್ಟೊಂದು ಸಂತೋಷ ಆಗ್ತಾ ಇದೆ ಗೊತ್ತಾ? ತುಂಬಾ ಸಂತೋಷ ಆಗ್ತಾ ಇದೆ. ವಿಜಯ್, ಅಣ್ಣ ಹೇಗಿದಾರೋ, ನಿಮ್ಮ ಅತ್ತಿಗೆ ಪ್ರಿಯಾ ಹೇಗಿದ್ದಾಳೆ, ಅವರೆಲ್ಲ ಚೆನ್ನಾಗಿದ್ದಾರಾ?
ಹೇಗ್ ಚೆನ್ನಾಗಿರ್ತಾರೆ ಅಣ್ಣ? ಈಗ ನಾನೇನಾದ್ರೂ ನಿಮ್ಮನ್ನ ಮನೆಗೆ ಕರ್ಕೊಂಡು ಹೋಗಿದ್ರೆ ನೀವು ಬದುಕಿರೋ ವಿಷಯ ತಿಳಿದು ಅವರು ಸಂತೋಷ ಪಡ್ತಾರೆ. ಬಾಣ, ಮೊದಲು ಮನೆಗೆ ಹೋಗೋಣ.
ಹೋಗೋಣ ವಿಜಯ್, ಹೋಗೋಣ, ನಡಿ ಹೋಗೋಣ.
ಅಣ್ಣ, ಅಣ್ಣ.
ಯಾಕೆ ಇನ್ಸ್ಪೆಕ್ಟರ್, ಏನಾಯ್ತು? ಓಹೋ, ನನ್ನ ತಮ್ಮ ಇನ್ಸ್ಪೆಕ್ಟರ.
ಹೌದಣ್ಣ, ಈಗ ನಿನ್ನ ತಮ್ಮ ಇನ್ಸ್ಪೆಕ್ಟರ್ ವಿಜಯ್ ಆಗಿ ಬಂದಿದ್ದಾನೆ. ಮೊದಲು ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಿ ಅಣ್ಣ.
ಎದ್ದೇಳಪ್ಪ, ಆ ಗ್ರಾಮ ದೇವತೆ ದ್ಯಾಮವ್ವ ತಾಯಿ ನಿನ್ನನ್ನು ಚೆನ್ನಾಗಿಟ್ಟಿರಲಿ. ಈ ರೈತನ ಮನೆಯಲ್ಲಿ ನಮ್ಮ ಕಾನೂನನ್ನೇ ಕಾಪಾಡುವ ರಕ್ಷಕನಾಗಿ ಬಂದಿ ರಕ್ಷಕನಾಗಿ ಬಂದಿದ್ದನ್ನು ನೋಡಿದರೆ ನನಗೆಷ್ಟು ಖುಷಿಯಾಗುತ್ತದೆ ಗೊತ್ತಾ?
ವಿಜಯ್, ನಿಮ್ಮ ಅಣ್ಣ ಅತ್ತಿಗೆಯ ಆಸೆಯಂತೆ ನೀನು ಪೊಲೀಸ್ ಆಗಿರೋದನ್ನು ಅವರೇನಾದರೂ ನೋಡಿದರೆ ಅದೆಷ್ಟು ಸಂತೋಷ ಪಡ್ತಿದ್ರೋ ಏನು.
ಹೌದು ರೀ, ಇಂಥ ಸಮಯದಲ್ಲಿ ಅವ್ರು ಇದ್ದಿದ್ರೆ ಅದೆಷ್ಟು ಸಂತೋಷ ಪಡ್ತಿದ್ರೋ ಏನೋ. ಈ ನೀವು ಇನ್ಸ್ಪೆಕ್ಟರ್ ಆಗಿರೋದನ್ನ ನೋಡಿ.
ಹಾ, ಅದು ಅದೆಲ್ಲ ಇರಲಿ. ಈಗ ನಿಮಗೆ ಇನ್ನೊಂದು ಖುಷಿ ವಿಚಾರ ಹೇಳಬೇಕು ಅಣ್ಣ. ಇಂದು ನಮ್ಮ ಜಿಲ್ಲೆಗೆ ಹೊಸದಾಗಿ ಡಿ ಸಿ ಅವರು ಬಂದಿದ್ದಾರೆ.
ಗೊತ್ತು ವಿಜಯ್, ಗೊತ್ತು. ನನಗೆ ಹೊಸ ಡಿ ಸಿ ಬೇಕೆಂದು ನಾನೇ ನನ್ನ ನಮ್ಮ ಮುಖ್ಯಮಂತ್ರಿಯವರ ಹತ್ರ ಮಾತನಾಡಿದ್ದೆ. ಅದಕ್ಕೆ ಅವರನ್ನು ಕಳಿಸಿಕೊಟ್ಟಿರಬೇಕಷ್ಟೇ.
ಅದು ಸರಿ ಅಣ್ಣ, ಇಂದು ನಮ್ಮ ಮನೆಗೆ ಡಿ ಸಿ ಅವರು ಊಟಕ್ಕೆ ಬರ್ತಿದ್ದಾರೆ.
ಏನು, ಡಿ ಸಿ ಅವರು ನಮ್ಮ ಮನೆಗೆ ಊಟಕ್ಕೆ ಬರ್ತಿದ್ದಾರೆ? ಅವರನ್ನ ಕರೆದುಕೊಂಡು ಬರಬಾರ್ದಿತ್ತೇನು?
ರೀ, ನೀವು ಬರುವಾಗ ಅವರನ್ನು ಜೊತೆಯಲ್ಲೇ ಕರ್ಕೊ ಬರ್ಬೇಕಿತ್ತು ತಾನೆ? ಅಂಥವ್ರು ನಮ್ಮನೆಗೆ ಬರ್ತಾರೆ ಅಂದ್ರೆ ಎಂಥ ಸಂತೋಷದ ವಿಷಯ.
ಏ ಮೇಘನಾ, ನಾನು ನಿನ್ನ ಗಂಡ ಕಣೆ, ನನಗೆ ಅಷ್ಟು ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ದೀಯಾ? ಅವರನ್ನ ಜೊತೆಲೇ ಕರ್ಕೊಂಡು ಬಂದು ಇಲ್ಲೇ ಹೊರಗಡೆ ನಿಲ್ಸಿದ್ದೇನೆ. ನಿಮಗೆ ಸ್ವಲ್ಪ ಸರ್ಪ್ರೈಸ್ ಕೊಡೋಣ ಅಂತ ಇಲ್ಲೇ ನಿಲ್ಸಿದ್ದೇನೆ. ನಾನು ಸ್ವಲ್ಪ ಕರಿತೇನೆ. ಡಿ ಸಿ ಸಾಹೇಬ್ರೆ, ಸಾಹೇಬ್ರೆ.
ವಿಷ್ಣು, ಏನಪ್ಪ, ನನ್ನ ಕಣ್ಣುಗಳನ್ನೇ ನಾನು ನಂಬಕ ನಂಬುವುದಕ್ಕಾಗುವುದಿಲ್ಲ. ನೀನು ಸತ್ತು ಹೋಗಿದ್ದೀಯಾ ಎಂದು ತಿಳಿದುಕೊಂಡು ನಾವೆಷ್ಟು ದುಃಖ ಪಡುತ್ತಿದ್ದೇವೆ ಗೊತ್ತಾ? ಈಗ ಮತ್ತೆ ಮರಳಿ ಮನೆಗೆ ಬಂದಿದ್ದೀಯಾ ಅಂದರೆ ಇದು ಸಹ ನಮ್ಮ ಗ್ರಾಮ ದೇವತೆಯ ಪವಾಡವೇ ಸರಿ.
ಅಣ್ಣ, ನಿಮ್ಮ ಎಲ್ಲರ ಆಶೀರ್ವಾದ, ತಾಯಿ ದೇವಿಯ ಆಶೀರ್ವಾದ ನಮ್ಮ ಮೇಲಿರೋವರೆಗೂ ಯಾರು ನನ್ನನ್ನು ಏನು ಮಾಡ್ಕೊಳಕ್ಕಾಗಲ್ಲಣ್ಣ. ಆಶೀರ್ವಾದ ಮಾಡೋಣ.
ವಿಷ್ಣು, ನೀವಿಲ್ಲದ ಈ ಜೀವ ನಿಮ್ಮ ನೆನಪಲ್ಲೇ ಕೊರಗಿ ಕೊರಗಿ ಸಾಯ್ಬೇಕಂತ ಅನಿಸ್ತಿತ್ತು. ಆದರೆ ನನಗೋಸ್ಕರ ಮತ್ತೆ ಮರಳಿ ಬಂದ್ರಲ್ಲ, ನನಗಷ್ಟೇ ಸಾಕು. ಆ ದೇವರು ನನಗೋಸ್ಕರ ಮತ್ತೆ ನಿಮ್ಮನ್ನು ಕಳಿಸಿಕೊಟ್ಟಿದ್ದಾನಂತ ಕಾಣುತ್ತೆ.
ಸಾರಿ ಸಾರಿ ಪ್ರಿಯ, ನಿಮ್ಮನ್ನೆಲ್ಲ ಬಿಟ್ಟು ಇಷ್ಟು ದೂ ಇಷ್ಟು ದಿನ ದೂರ ಇದ್ದದಕ್ಕೆ ದಯವಿಟ್ಟು ನಿಮ್ಮೆಲ್ಲರಲ್ಲಿ ಕ್ಷಮೆ ಕೇಳ್ಕೊಳ್ತೀನಿ. ಏನು ಮಾಡೋಣ, ಪರಿಸ್ಥಿತಿ ಹಾಗಿತ್ತು, ಅದಕ್ಕೋಸ್ಕರ ಎಲ್ಲರೂ ಕ್ಷಮೆ ಇರಲಿ. ನಾನು
ರೀ, ನೀವ್ಯಾಕ್ರಿ ನೀವ್ಯಾಕ್ರಿ ಕ್ಷಮೆ ಕೇಳ್ತೀರಾ? ನೋಡಿ, ನೀವು ಯಾವತ್ತೂ ಕ್ಷಮೆ ಕೇಳಬೇಡಿ.
ಇವಳು ಮೇಘ.
ಅಣ್ಣ, ಈ ನಿಮ್ಮ ಸ್ಥಿತಿಗೆ ಕಾರಣ ಯಾರು ಅನ್ನೋದನ್ನ ಹೇಳಿದ್ರೆ ನಾನು ಅವ್ರನ್ನ ಒಳಗೆ ಹಾಕ್ತೀನಿ ಅಣ್ಣ, ಕಂಪ್ಲೇಂಟ್ ಕೊಟ್ಟು.
ಏ ವಿಜಯ್, ಅದ್ ಬಿಡು. ಪ್ರಿಯಾ, ಇವ್ರು ಯಾರು ಅಂತ ಗೊತ್ತಾಗಲಿಲ್ಲ.
ಇವಳು ನಮ್ಮ ವಿಜಯನ ಹೆಂಡತಿ ಮೇಘನ ಅಂತ.
ಹೋ, ವಿಜಯನ್ ಹೆಂಡತಿ ಮೇಘ್ನಾನ. ನಾನು ಇಲ್ಲದೆ ಇರೋ ಸಮಯದಲ್ಲಿ ಎಷ್ಟೊಂದು ನಡೆದು ಹೋಗಿದೆ. ಹಾ ವಿಜಯ್, ಮೇಘ್ನಾ ಚೆನ್ನಾಗಿರಮ್ಮ. ಆ ದೇವರು ನಿಮ್ಮನ್ನ ಚೆನ್ನಾಗಿ ಇಟ್ಟಿರ್ಲಿ. ನೋಡು ವಿಜಯ್, ನೀನು ಸುಮ್ ಸುಮ್ಮನೆ ಕಾನೂನು ಕೈಲಿದೆ ಅಂತ ಆ ಆದಿಶೇಷನ್ ಮೇಲೆ ಎಗರಾಡಕ್ ಹೋಗ್ಬೇಡ. ಕಾನೂನನ್ನ ಕೈಗೆ ತಗೊಂಡ್ರೆ ಮುಂದೆ ಕಷ್ಟ ಅನುಭವಿಸಾಗುತ್ತೆ. ಕಾನೂನು ಬದ್ಧವಾಗಿ ಆ ಆದಿಶೇಷನ ಒಂದು ಕೈ ನೋಡ್ಕೊಳ್ಳೋಣ. ಅಣ್ಣ, ಅಣ್ಣ ಬಾಣ, ವಿಜಯನ ನೋಡೋಣ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನಲ್ಲ. ಈ ವೇಷ ನೋಡಿದ್ರೆ ಅವತ್ತು ನೀನು ಹೇಳಿದ್ದ ಅಣ್ಣ, ಅದು ನನಗೆ ಮತ್ತೊಂದು ಸರಿ ನೆನಪಾಗ್ತಾ ಇದೆ. ಹಾ ಬನ್ನಿ ಅಣ್ಣ, ನಾವೆಲ್ಲ ಕೂಡ್ಕೊಂಡು ಊಟ ಮಾಡಿ ಎಷ್ಟು ದಿನಗಳಾಗಿತ್ತು. ಬನ್ನಿ. ಪ್ರಿಯಾ, ಏನಾದರೂ ಸಿಹಿ ಅಡಿಗೆ ಮಾಡಿದ್ದೀರಾ ಹೇಗೆ?
ಎಲ್ಲರೂ ಹೋಗಿ ಒಳಗೆ ಊಟ ಮಾಡೋಣ.
ಆಯ್ತು ಬನ್ನಿ.